ಅದನ್ನ ತೆಗೆಯುವಂತ ಹಕ್ಕು ಯಾರಿಗೂ ಇಲ್ಲ. ಯಾಕಂದ್ರೆ ಒಂದು janivara, ಒಂದು ತಾಳಿ, ಒಂದು ಮೂಗುತಿ, ಇವು ಮೂರನ್ನ ತೆಗೆಸುವಂತದ್ದು ಬಹಳಷ್ಟು ಕಡೆ ನಡೆದಿದೆ. ಬಳೆಗಳನ್ನ ತೆಗೆಸ್ತಾರೆ, ಕಿವಿ ಯೋಲೆಗಳನ್ನ ತೆಗೆಸ್ತಾರೆ. ಈ ರೀತಿ ಯಾರೆಲ್ಲ ಹೋಗಿರ್ತಾರೆ ಅವರೆಲ್ಲರೂ ಈ ರೀತಿಯನ್ನ ತೆಗೆಸಿ ಅಪಮಾನ ಮಾಡ್ತಾರೆ. ನಾನ್ ಕೇಳೋದಿಷ್ಟೇ, ನಿಮಗೆ ಅಷ್ಟು ರೂಲ್ಸ್ ಮಾಡಿದ್ದು ಎಲ್ಲಿ? ಕೇಂದ್ರದ ಯಾವ ರೂಲ್ಸ್ ಅಲ್ಲಾಗ್ಲಿ, ರಾಜ್ಯ ಸರ್ಕಾರದ ರೂಲ್ಸ್ ಅಲ್ಲಾಗ್ಲಿ, ಪರೀಕ್ಷೆ ಪ್ರಾಧಿಕಾರದಲ್ಲಾಗ್ಲಿ ಈ ತರದ ಯಾವ ಮಾನದಂಡಗಳು ಇಲ್ಲ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಏನು ಹಾಲ್ ಟಿಕೆಟ್ ಬಂದಿರ್ತವೆ, ಅದರಿಂದ ನಿಯಮಗಳಂತ ಬರೆದಿರ್ತಾರೆ, ಷರತ್ತುಗಳಂತ ಬರೆದಿರ್ತಾರೆ. ಅಲ್ಲಿ ಎಲ್ಲೂ ಸಹಿತ ಅವ್ರು ಯಾವನ್ನು ಸಹಿತ ಅವರು ನೋಂದಣಿ ಮಾಡಿಲ್ಲ ಅಥವಾ ಅದರಲ್ಲಿ ನಮೂದನೆ ಮಾಡಿಲ್ಲ. ಆದ್ರೆ ಕೆಲವು ಪರೀಕ್ಷಾ ಕೇಂದ್ರಗಳಲ್ಲಿ ಮೊನ್ನೆ ಪ್ರಪ್ರಥಮವಾಗಿ ಬೀದರ್ನಲ್ಲಿ, ಆನಂತರ ಶಿವಮೊಗ್ಗದಲ್ಲಿ ಎರಡು ಕಡೆ janivara ತೆಗಿಬೇಕು ಅಂತ ಒತ್ತಾಯ ಮಾಡಿದರೆ ಹುಡುಗರು ಒಬ್ಬ ಮಾತ್ರ ತೆಗೆದಿಲ್ಲ, ಬೀದರ್ನ ಹುಡುಗ. ಶಿವಮೊಗ್ಗದಲ್ಲಿ ತೆಗೆಸಿ ಅವನ ಒಳಗಡೆ ಬಿಟ್ಟಿದ್ದಾರೆ. ಧಾರವಾಡದಲ್ಲಿ ಜನಿವಾರವನ್ನು ಅಲ್ಲಿರುವಂತಹ ಸಿಬ್ಬಂದಿ ಕತ್ತರಿಸಿ ಕಸದ ಬುಟ್ಟಿಗೆ ಹಾಕಿದ್ದಾನೆ. ಇದು ಏನನ್ನ ತೋರಿಸ್ತದೆ ಅಂತ ಹೇಳಿದ್ರೆ, ಇಡೀ ಬ್ರಾಹ್ಮಣ ವರ್ಗದ ಮೇಲೆ ಏನೋ ಒಂದು ಹುನ್ನಾರಿಟ್ಕೊಂಡು ಮುಂದೆ ಇವರು ಯಾವುದಕ್ಕೂ ಬರಬಾರ್ದು. ಯಾಕಂದ್ರೆ ನಾವೆಲ್ಲ ಸೌಮ್ಯವಾದಿಗಳು, ಎಲ್ಲೂ ಪ್ರತಿಭಟನೆ ಮಾಡಂಗಿಲ್ಲ. ಯಾರಿಗಾದ್ರೆ ಅವ್ರದ್ದು ಬಿಡಪ್ಪ ಕಷ್ಟ ನಮಗೆ ಯಾಕಂತ ಸುಮ್ಮನೆ ಇರ್ತೀವಿ, ದೇವ್ರು ನೋಡ್ಕೊಂತ ಅಂತೀವಿ. ಇವೆಲ್ಲವೂ ಸಹಿತ ಒಪ್ಪುವಂತ ವಿಚಾರಗಳಾದ್ರೂ ಸಹಿತ ಪ್ರತಿಭಟನೆ ಇಲ್ದೇನೆ ಯಾವ ಇವತ್ತು ಸಾಕಾರ ಆಗೋದಿಲ್ಲ. ತತ್ಕ್ಷಣಕ್ಕೆ ಏನಪ್ಪಾ ಅಂದ್ರೆ, ಶಿವಮೊಗ್ಗದಲ್ಲಿ, ಬೀದರ್ನಲ್ಲಿ ಶ್ರೀಗಳು ಹೋಗಿದ್ರು, ಸತ್ಯಾತ್ಮಕರು ಹೋಗಿ ಇಮಿಡಿಯೇಟ್ ಆಗಿ ಅಲ್ಲಿರುವಂತಹ ಆಫೀಸರ್ನ ಕಂಡು ಕೇಳಿದ್ರೆ ಅವರು ಕ್ಷಮೆ ಯಾಚನೆ ಮಾಡಿ ಮತ್ತೆ ಮಧ್ಯಾಹ್ನ ಹುಡುಗನಿಗೆ ಪರೀಕ್ಷೆಗೆ ಕೊಟ್ಟಿದ್ದಾರೆ. ಆ ಹುಡುಗ janivara ತೆಗೆದಿಲ್ಲ ಅಂದ್ರೆ ಎಕ್ಸಾಮ್ ಅಟೆಂಡ್ ಆಗಲಿಲ್ಲ. ಅದೊಂದು ಮೆಚ್ಚುವಂತ ಅಂಶನೇ. ಆದ್ರೆ ಅಲ್ಲಿ ನಡೆದಿರುವಂತದ್ದು ಏನಪ್ಪಾ ಅಂದ್ರೆ, ಸ್ಫೂರ್ತಿ ಅನ್ನುವಂಥ ಒಂದು ಪ್ರೈವೇಟ್ ಕಾಲೇಜ್, ಆ ಕಾಲೇಜಿನ ಸಿಬ್ಬಂದಿಗೆ ಅಮಾನತ್ ಮಾಡಿದ್ದಾರೆ. ಅವರು ಈ ಕಾಲೇಜ್ ಬಿಡ್ತಾರೆ, ಇನ್ನೊಂದು ಕಾಲೇಜಿಗೆ ಹೋಗ್ತಾರೆ, ಇದಕ್ಕೇನು ದೊಡ್ಡದಲ್ಲ. ಆದ್ರೆ ಸರ್ಕಾರಿ ವ್ಯಕ್ತಿಗಳನ್ನೇ ಅಲ್ಲಿರುವಂತಹ ಪರೀಕ್ಷಾ ಕೇಂದ್ರದ ಮೇಲ್ವಿಚಾರಕನಾಗಿ ನೇಮಕ ಮಾಡಬೇಕು. ಪರೀಕ್ಷಾ ಪ್ರಾಧಿಕಾರದ ನಿಯಮಗಳು ಏನಿದ್ದಾವೆ ಆ ಪ್ರಕಾರ ಪರೀಕ್ಷೆ ನಡಿಬೇಕು. ಎಲ್ರಿಗೂ ಸಮಾನತೆ ಬೇಕು. ಬ್ರಾಹ್ಮಣರಿಗೆ ಹೆಚ್ಚಿಗೆ ನಾವು ಕೊಡೋದು ಕೇಳೋದಿಲ್ಲ. ನಾವು ಹೋಗ್ತಾ ಇದ್ರೆ ಕೆಲವೇ ಮಂದಿ, ಕಾಂಪಿಟೇಷನ್ ಹೋದ್ರೆ ಅದು ಕೆಲವೇ ಮಂದಿ. ಯಾಕಂದ್ರೆ ನಮ್ಮ ಉದ್ಯೋಗ ಏನು ಏನು ಅಂತಂತೂ ನಮ್ಮ ಪರಿಸ್ಥಿತಿ ಇಟ್ಕೊಂಡು ನಾವು ಹೊರಟಿದ್ದೀವಿ. ಯಾವ ಸಮಾಜದ ಬೇರೆ ಯಾವುದೇ ಧರ್ಮ ಜಾತಿಗಳ ಜೊತೆ ಏನು ಜಗಳ ಆಡೋದು ನಾವಲ್ಲ. ಹಾಗಾಗಿ ಯಾವುದೇ ಪಕ್ಷ ಅಧಿಕಾರದಲ್ಲಿದ್ದರೂ ಇದು ನಿರಂತರವಾಗಿ ನಡೀತಾ ಬಂದಿದೆ ಇತಿಹಾಸದ ಉದ್ದಕ್ಕೂ. ಹಿಂದೆ ಒಂದ್ ಕಡೆ ಆ ರೀತಿ ಮಾಡ್ಲಿಕ್ಕೆ ಹೋದಾಗ, ಪರೀಕ್ಷೆ ನಡೆದುವಂತ ಸಂದರ್ಭದಲ್ಲಿ janivara ತೆಗಿಲಿಕ್ಕೆ ಮೇಷ್ಟ್ರು ಹೋದಾಗ ಸುಭಾಷ್ ಚಂದ್ರ ಬೋಸ್ ಅವರ ಕಾಲದಲ್ಲಿ ಅವರಿಗೆ ಕಪಾಳಕ್ಕೆ ಹೊಡೆದಿದ್ದಂತ ಘಟನೆ ಇತಿಹಾಸದಲ್ಲಿ ನಮೂದಾಗಿದೆ. ಹಾಗೇನೆ ವಿವೇಕಾನಂದರ ಕಾಲದಲ್ಲಿ ಕೂಡ ಆ ರೀತಿ ಆಗಿರುವಂತ ಅವಘಡಕ್ಕೆ ಆತ ಮೇಷ್ಟ್ರನ ಒಯ್ದು ಹಳ್ಳಕ್ಕೆ ಹಾಕಕ್ಕೆ ನಿಂತಿದ್ದು ವಿವೇಕಾನಂದರು. ಅಂದ್ರೆ ಇದು ಇವತ್ತು ನಿನ್ನೆದಲ್ಲ, ತಲತಲಾಂತರ ನಡೀತಾ ಇದೆ. ಆದ್ರೆ ಕಡಿಮೆ ಆಗಿತ್ತು, ಈಗ ಮತ್ತೆ ಜಾಸ್ತಿ ಆಗಿದೆ. ಅದೆಲ್ಲೂ ಆಗ್ಬಾರ್ದಂದ್ರೆ ಮೊಟ್ಟ ಮೊದಲನೇದಾಗಿ.